ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, ಮತ್ತೊಂದು ಭೀಕರ ಅಪಘಾತ ಸಂಭವಿಸಿದೆ. ಈ ಅಪಘಾತದಲ್ಲಿ ಲೋಕಾಯುಕ್ತ ಇನ್ಸ್ಪೆಕ್ಟರ್ ಸಜೀವ ದಹನ ಆಗಿದ್ದಾರೆ. ಅಷ್ಟರ ಮಟ್ಟಿಗಿನ ಭೀಕರವಾದಂಥ ಅಪಘಾತ ಇದು. ಇತ್ತೀಚೆಗಷ್ಟೇ ಒಂದು ಅಪಘಾತವನ್ನು ನಾವೆಲ್ಲರೂ ಕೂಡ ಗಮನಿಸಿದ್ವಿ. ದಕ್ಷ ಪ್ರಾಮಾಣಿಕ I A S ಅಧಿಕಾರಿಯಾಗಿದ್ದಂಥ ಮಹಾಂತೇಶ್ ಬೀಳಿಗೆ ಅವರನ್ನ ನಾವೆಲ್ಲರೂ ಕೂಡ ಕಳ್ಕೊಂಡ್ವಿ. ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಕಡಿಮೆನೆ. ಹಿಂದಿನ ವಿಡಿಯೋಗಳಲ್ಲಿ ಸಾಕಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಿದ್ದೇನೆ. ಈ ಕ್ಷಣಕ್ಕೂ ಪ್ರತಿಯೊಬ್ಬರಿಗೂ ಬೇಸರದ ಸಂಗತಿ ಅದು. ಅಂಥ ಓರ್ವ ಅಧಿಕಾರಿನ ನಾವೆಲ್ಲರೂ ಕೂಡ ಕಳ್ಕೊಂಡ್ಬಿಟ್ವಲ್ಲ ಅಂತ ಹೇಳಿ. ಬಂಧುಗಳೇ, ಆ ಅಪಘಾತಕ್ಕೆ ನಂತರ ಗೊತ್ತಾದಂಥ ಸಂಗತಿ ಅಂದ್ರೆ ಅತಿಯಾದಂಥ ವೇಗ ಕಾರಣ ಅಂತ. ತುಂಬಾ ಸ್ಪೀಡ್ನಲ್ಲಿ ಇದ್ದಂಥ ಕಾರಣಕ್ಕಾಗಿ ಕಾರು ಕಂಟ್ರೋಲ್ಗೆ ಸಿಕ್ಕಿಲ್ಲ. ಆ ಕಾರಣಕ್ಕಾಗಿ ಕಾರ್ನಲ್ಲಿ ಇದ್ದಂಥ ಮಹಾಂತೇಶ್ ಬೀಳಿಗೆ ಸೇರಿ ಅವರ ಸಹೋದರ ಸಂಬಂಧಿಗಳು ಕೂಡ ದುರಂತ ಅಂತ್ಯವನ್ನ ಕಂಡ್ರು. ಈಗ ಅಪಘಾತ ಆಗಿದೆಯಲ್ಲ, ಲೋಕಾಯುಕ್ತ ಇನ್ಸ್ಪೆಕ್ಟರ್ ಸಾವನ್ನಪ್ಪಿದ್ರಲ್ಲ, ಈ ಅಪಘಾತಕ್ಕೂ ಕೂಡ ಅತಿಯಾದಂಥ ವೇಗವೇ ಕಾರಣ ಎನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಬಂಧುಗಳೇ, ಆ ಕಾರಣಕ್ಕಾಗಿಯೇ ಇಂತಹ ವಿಡಿಯೋಗಳನ್ನ ನಾನು ನಿಮ್ಮ ಮುಂದೆ ಆಗಾಗ ಪ್ರಸ್ತಾಪ ಮಾಡೋದು. ಇಂತಹ ವಿಡಿಯೋಗಳನ್ನ ನೋಡಿ ಆದ್ರೂ ಕೂಡ ನಾವು ಎಚ್ಚೆತ್ತುಕೊಳ್ಳಬೇಕು ಅಥವಾ ಪಾಠ ಕಲಿಬೇಕಿದೆ. ಒಮ್ಮೆ ಅದೆಷ್ಟೋ ಮಂದಿಗೆ ಕೈಗೆ ವೆಹಿಕಲ್ ಸಿಕ್ತು ಅಂದ್ರೆ ಸಾಕು, ವಿಪರೀತ ಅಂದ್ರೆ ವಿಪರೀತ ವೇಗದಲ್ಲಿರ್ತಾರೆ. ಕೇವಲ ಅವ್ರಿಗೆ ಮಾತ್ರ ಸಮಸ್ಯೆನ ತಂದುಕೊಡೋದು ಮಾತ್ರ ಅಲ್ಲದೆ ಅಕ್ಕಪಕ್ಕದಲ್ಲಿ ಇದ್ದಂಥವರು ಕೂಡ ಸಮಸ್ಯೆಗೆ ಸಿಲುಕುವಂತೆ ಮಾಡಿಬಿಡ್ತಾರೆ. ಹೀಗಾಗಿ ಇಂತಹ ಘಟನೆಗಳಿಂದಾದ್ರೂ ಕೂಡ ನಾವು ಪಾಠವನ್ನ ಕಲಿಬೇಕಾಗಿದೆ. ಈಗ ಪಂಚಾಕ್ಷರಿ ಸಾಲಿಮಠ ಅವರ ವಿಚಾರಕ್ಕೆ ಬರೋದಾದ್ರೆ, ಪಂಚಾಕ್ಷರಿ ಸಾಲಿಮಠ ಅವರು ಹುಬ್ಬಳ್ಳಿಯಿಂದ ಸೀದಾ ಗದಗ ಕಡೆಗೆ ಹೋಗ್ತಿರ್ತಾರೆ. ಅವರು ಗದಗದಲ್ಲಿ ಇತ್ತೀಚೆಗೆ ನೆಲೆಸಿದ್ರು, ಅವರ ಫ್ಯಾಮಿಲಿ ಕೂಡ ಅಲ್ಲೇ ಇತ್ತು. ಈ ಕಾರಣಕ್ಕಾಗಿ ಆ ಕಡೆ ಹೋಗ್ತಿರ್ತಾರೆ. ನಿನ್ನೆ ಸಂಜೆ ಏಳು ಮೂವತ್ತರ ಸುಮಾರಿಗೆ, ಬಹಳ ರಾತ್ರಿಯ ಸಮಯವೇನಲ್ಲ, ಆ ಸಂದರ್ಭದಲ್ಲಿ ತುಂಬಾ ವೆಹಿಕಲ್ಸ್ಗಳು ಕೂಡ ಓಡಾಡ್ತಾ ಇರುತ್ತೆ. ಆ ಏಳು ಮೂವತ್ತರ ಸುಮಾರಿಗೆ ಅವರು ಈ ಧಾರವಾಡದ ಅಣ್ಣಿಗೇರಿಯ ಭದ್ರಾಪುರ ಬಳಿ ಅರೆರ ಸೇತುವೆ ಬಳಿ ಹೋಗುವಂತ ಸಂದರ್ಭದಲ್ಲಿ I twenty ಕಾರ್ನಲ್ಲಿ ಅವರು ಪ್ರಯಾಣ ಮಾಡ್ತಾ ಇದ್ರು. ಹೋಗುವಂತ ಸಂದರ್ಭದಲ್ಲಿ ಅಲ್ಲಿ ಪ್ರತ್ಯಕ್ಷದರ್ಶಿಗಳು ಹೇಳುವಂತಹ ಪ್ರಕಾರವಾಗಿ ಅಥವಾ ಸ್ಥಳೀಯರು ಹೇಳುವಂತಹ ಪ್ರಕಾರವಾಗಿ ಆ ಕಾರು ವೇಗವಾಗಿ ಬಂದು ಡಿವೈಡರ್ಗೆ ಡಿಕ್ಕಿ ಹೊಡೆದಿದೆ. ಯಾಕೆ ಕಾರು ಅವರ ಕಂಟ್ರೋಲ್ ತಪ್ತು ಅನ್ನೋದು ಈ ಕ್ಷಣಕ್ಕೂ ಕೂಡ ಗೊತ್ತಿಲ್ಲದಂಥ ಸಂಗತಿ. ಅಲ್ಲಿ ಏನಾಗಿತ್ತು ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಒಟ್ಟಾರೆಯಾಗಿ ಬಂದು ಡಿವೈಡರ್ಗೆ ಅವರು ಡಿಕ್ಕಿಯನ್ನು ಹೊಡೆದಿದ್ದಾರೆ. ಡಿವೈಡರ್ಗೆ ಡಿಕ್ಕಿ ಹೊಡೆದು ಈ ಕಡೆ ರಸ್ತೆಗೆ ಬಂದು ಬಿದ್ದಂಥ ಕಾರು ಇನ್ನೂ ಸ್ವಲ್ಪ ಮುಂದೆ ಹೋಗಿ, ಅಂದ್ರೆ ಡಿವೈಡರ್ ಇಂದ ಹೆಚ್ಚು ಕಡಿಮೆ ಮುನ್ನೂರು ಮೀಟರ್ ದೂರದಲ್ಲಿ ಹೊಲದ ಬಳಿ ಹೋಗಿ ಆ ಕಾರು ಪಲ್ಟಿ ಹೊಡೆದಿದೆ. ಪಲ್ಟಿ ಹೊಡೆದಂತ ರಭಸಕ್ಕೆ ಇದ್ದಕ್ಕಿದ್ದ ಹಾಗೆ ಪೆಟ್ರೋಲ್ ಲೀಕ್ ಆಗೋದಿಕ್ಕೆ ಶುರುವಾಗಿದೆ. ತಕ್ಷಣವೇ ಬೆಂಕಿ ಕಿಡಿ ಹೊತ್ಕೊಂಡಿದೆ. ನೋಡ್ತಾ ನೋಡ್ತಾ ಇದ್ದ ಹಾಗೆ ಬೆಂಕಿ ವಿಪರೀತವಾಗಿ ಎಲ್ಲ ಕಡೆಗಳಲ್ಲೂ ಕೂಡ ಆವರಿಸ್ಕೊಂಡು ಬಿಟ್ಟಿದೆ. ದಗದಗನೆ ಕಾರು ಹೊತ್ತಿ ಉರಿಯೋದಿಕ್ಕೆ ಶುರುವಾಗಿದೆ. ಅಲ್ಲಿ ನೋಡಿದಂಥವರು ಅಗ್ನಿಶಾಮಕ ದಳ ಸಿಬ್ಬಂದಿಗೂ ಕೂಡ ಮಾಹಿತಿಯನ್ನ ತಿಳಿಸಿದ್ದಾರೆ. ಆ ಕಾರ್ನ ಡೋರ್ ಸಂಪೂರ್ಣವಾಗಿ ಲಾಕ್ ಆದಂತ ಕಾರಣಕ್ಕಾಗಿ ಪಂಚಾಕ್ಷರಿ ಸಾಲಿಮಠ ಅವರಿಗೆ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಯಾಕಂದ್ರೆ ಪಲ್ಟಿ ಹೊಡೆದಂತ ಸ್ಥಿತಿಯಲ್ಲಿ ಕಾರ್ ಇರುತ್ತೆ.
ಪಂಚಾಕ್ಷರಿ ಸಾಲಿಮಠ ಅಷ್ಟೊತ್ತಿಗಾಗಲೇ ನನ್ನ ಪ್ರಕಾರ ಗಾಯ ಆಗಿತ್ತು ಅನ್ಸತ್ತೆ, ಅಥವಾ ಪ್ರಜ್ಞೆಯೂ ಕೂಡ ತಪ್ಪಿರಬಹುದೇನೋ. ಹೀಗಾಗಿ ಕಾರಿಂದ ಹೊರಗಡೆ ಬರೋದಕ್ಕೆ ಅವ್ರಿಗೆ ಸಾಧ್ಯ ಆಗಿಲ್ಲ. ತಕ್ಷಣವೇ ಬೆಂಕಿ ಹೊತ್ತಿ ಉರಿದಂಥ ಕಾರಣಕ್ಕಾಗಿ ಅವರು ಸಜೀವ ದಹನ ಆಗಿಬಿಟ್ಟಿದ್ದಾರೆ. ಅಗ್ನಿಶಾಮಕ ದಳದ ಸಿಬ್ಬಂದಿ ತಕ್ಷಣ ಸ್ಥಳಕ್ಕೆ ಆಗಮಿಸಿದ್ದಾರೆ, ಬಹಳ ತಡ ಏನು ಮಾಡಲಿಲ್ಲ. ಅಷ್ಟೊತ್ತಿಗಾಗಲೇ ಕಾರು ದಗದಗನೆ ಹೊತ್ತಿ ಉರಿತಾ ಇತ್ತು. ಆದರೆ ಕಾರಿನ ಒಳಗಡೆ ಹೋಗಿ ಪಂಚಾಕ್ಷರಿ ಸಾಲಿಮಠ ಅವರನ್ನ ರಕ್ಷಣೆ ಮಾಡೋದಕ್ಕೆ ಸಾಧ್ಯ ಆಗದಂತಹ ಪರಿಸ್ಥಿತಿ ಇತ್ತು. ಅಗ್ನಿಶಾಮಕ ದಳ ಸಿಬ್ಬಂದಿಯವರೇ ಹೇಳ್ತಾ ಇದ್ರು, ಯಾವ ಪರಿಯಾಗಿ ಉರಿತಾ ಇತ್ತು ಅಂದ್ರೆ ನಾವು ಹತ್ರ ಹೋಗೋದಕ್ಕೂ ಕೂಡ ಸಾಧ್ಯ ಆಗ್ತಿರ್ಲಿಲ್ಲ, ಅಷ್ಟರ ಮಟ್ಟಿಗೆ ಅದು ದಗದಗನೆ ಹೊತ್ತಿ ಉರಿತಾ ಇತ್ತು ಅಂತ. ಅಗ್ನಿಶಾಮಕ ದಳ ಸಿಬ್ಬಂದಿಗೆ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಕಾರಿನ ಬೆಂಕಿಯನ್ನು ನಂದಿಸೋದಕ್ಕೆ ಸಾಧ್ಯ ಆಯಿತು. ಆದರೆ ಬೆಂಕಿಯನ್ನ ನಂದಿಸುವಷ್ಟರಲ್ಲಿ ಪಂಚಾಕ್ಷರಿ ಸಾಲಿಮಠ ಕಾರಿನ ಒಳಗಡೆಯೇ ಸಜೀವ ದಹನ ಆಗಿಬಿಟ್ಟಿದ್ರು. ಕುಟುಂಬವನ್ನ ನೋಡಬೇಕು, ಮಕ್ಕಳನ್ನ ನೋಡಬೇಕು ಅಂತ ಬಹಳ ಖುಷಿ ಖುಷಿಯಾಗಿ ಹೋಗ್ತಾ ಇದ್ರು. ಆದರೆ ಅಪಘಾತಕ್ಕೆ ಅವರು ಬಲಿಯಾದ್ರು. ಆದರೆ ಅಪಘಾತಕ್ಕೆ ನಿಖರವಾದಂಥ ಕಾರಣ ಈ ಕ್ಷಣಕ್ಕೂ ಕೂಡ ಗೊತ್ತಾಗ್ತಾ ಇಲ್ಲ. ಅವ್ರ ಜೊತೆಗೆ ಯಾರಾದರೂ ಇದ್ದು ಅವರೇನಾದರೂ ಬದುಕುಳಿದಿದ್ರೆ ಒಂದಷ್ಟು ವಿಚಾರಗಳು ಗೊತ್ತಾಗ್ತಾ ಇತ್ತು. ಸ್ಥಳದಲ್ಲಿ ತುಂಬಾ ಜನ ಏನಾದರೂ ಇದ್ದಿದ್ರೆ ಒಂದಷ್ಟು ವಿವರಗಳು ಗೊತ್ತಾಗ್ತಾ ಇತ್ತು. ಆದರೆ ಸ್ಥಳದಲ್ಲಿ ಇದ್ದಂಥವರು ಕೂಡ ಕಡಿಮೆ ಮಂದಿ ಮಾತ್ರ. ಸ್ಥಳದಲ್ಲಿ ಇದ್ದಂಥವ್ರಿಗೆ ಗೊತ್ತಾಗಿದ್ದಿಷ್ಟೇ, ಡಿವೈಡರ್ ಕಾರ್ ಡಿಕ್ಕಿ ಹೊಡಿತು ಅಂತ ಅಷ್ಟೇ. ಆದರೆ ಡಿವೈಡರ್ಗೆ ಕಾರ್ ಡಿಕ್ಕಿ ಹೊಡೆಯೋದಕ್ಕೆ ಕಾರಣ ಏನು ಈ ಕ್ಷಣಕ್ಕೂ ಕೂಡ ಗೊತ್ತಾಗ್ತಾ ಇಲ್ಲ. ರಸ್ತೆಯಲ್ಲಿ ಏನು ಹೇಳ್ಕೊಳ್ಳುವಂಥ ಸಮಸ್ಯೆ ಅಂಥದ್ದೇನು ಕೂಡ ಇರಲಿಲ್ಲ. ಅವರಿಗೆ ಮೊದಲೇ ಕಂಟ್ರೋಲ್ ತಪ್ಪಿದ್ ಯಾಕೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಅವ್ರಿಗೇನಾದರೂ ದಿಢೀರ್ ಆರೋಗ್ಯ ಸಮಸ್ಯೆ ಏನಾದರೂ ಕಾಣಿಸ್ಕೊಳ್ತಾ, ಹಾರ್ಟ್ ಅಟ್ಯಾಕ್ ರೀತಿಯಲ್ಲಿ ಅಂಥದ್ದೇನಾದರೂ ಆಯ್ತಾ, ಅಥವಾ ಬೇರೆ ಏನು ಕಾರಣ ಆಗಿರ್ಬೋದು ಗೊತ್ತಾಗ್ತಾ ಇಲ್ಲ. ಸ್ಥಳೀಯರು ಹೇಳ್ತಾ ಇರೋದು ಬಹಳ ವೇಗವಾಗಿ ಬಂದು ಕಾರು ಡಿಕ್ಕಿ ಹೊಡೀತು ಅಂತ ಹೇಳಿ. ಈಗ ಎಲ್ಲರೂ ಅಂದಾಜನ್ನ ವ್ಯಕ್ತಪಡಿಸ್ತಾ ಇರೋದು ಅತಿಯಾದಂಥ ವೇಗದಲ್ಲಿ ಇದ್ದಂಥ ಕಾರಣಕ್ಕಾಗಿ ಅವರ ಕಾರು ಕಂಟ್ರೋಲ್ ಸಿಕ್ಕಿಲ್ಲ, ಆ ಕಾರಣಕ್ಕಾಗಿ ಡಿಕ್ಕಿ ಹೊಡಿತು ಎನ್ನುವ ರೀತಿಯಲ್ಲಿ. ಬರೀ ಪಲ್ಟಿ ಹೊಡೆದು ನಿಂತ್ಕೊಂಡಿದ್ರು ಇವನ್ನ ಬದುಕಿಸುವಂತ ಅವಕಾಶ ಇತ್ತೇನೋ, ಆದರೆ ತಕ್ಷಣವೇ ಅಲ್ಲಿ ಪೆಟ್ರೋಲ್ ಲೀಕ್ ಆಗಿ ಬೆಂಕಿ ಹೊತ್ತಿ ಉರಿದ ಕಾರಣಕ್ಕಾಗಿ ಅವರನ್ನ ಯಾವುದೇ ಕಾರಣಕ್ಕೂ ಉಳಿಸೋದಿಕ್ಕೆ ಸಾಧ್ಯ ಆಗಲಿಲ್ಲ. ಇನ್ನು ಪಂಚಾಕ್ಷರಿ ಸಾಲಿಮಠ ಯಾರು ಎನ್ನುವಂಥ ವಿಚಾರವನ್ನ ಗಮನಿಸ್ತಾ ಹೋಗೋದಾದ್ರೆ, ಈ ವಿಡಿಯೋ ಮಾಡೋದಕ್ಕೆ ಇದೊಂದು ಮತ್ತೊಂದು ಕಾರಣ. ಬಹಳ ಒಳ್ಳೆ ಹೆಸರು ಮಾಡಿದಂಥ ಅಧಿಕಾರಿ, ಆ ಭಾಗದಲ್ಲಿ ದಕ್ಷ ಪ್ರಾಮಾಣಿಕ ಅಂತ ಕರೆಸ್ಕೊಂಡಂಥವ್ರು. ಇತ್ತೀಚೆಗೆ ಪೊಲೀಸ್ ಇಲಾಖೆಯಲ್ಲಿ ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ಪೊಲೀಸ್ ಇಲಾಖೆ ಅಂದ್ರೆ ಜನ ಬೆಚ್ಚಿ ಬೀಳುವಂತಾಗಿದೆ. ಕಳ್ಳರು, ದರೋಡೆಕೋರರು ಇಂಥವರೇ ತುಂಬಿ ತುಳುಕ್ತಾ ಇದ್ದಾರೆ. ಪೊಲೀಸ್ನವರೇ ತಲೆ ಕೆಡಿಸ್ಕೊಳ್ಳುವ ಹಂತಕ್ಕಾಗ್ಬಿಟ್ಟಿದೆ. ಪೊಲೀಸರ ಪೊಲೀಸರನ್ನ ಅರೆಸ್ಟ್ ಮಾಡುವಂಥ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಅದರ ನಡುವೆ ನಾವು ಒಂದಷ್ಟು ಅದ್ಭುತವಾದಂಥ ಜನಪರ ಇರುವಂಥ ಅಧಿಕಾರಿಗಳನ್ನು ನೋಡ್ತೀವಿ. ಅಂಥವರಲ್ಲಿ ಒಬ್ರು ಪಂಚಾಕ್ಷರಿ ಸಾಲಿಮಠ ಎನ್ನುವಂಥ ಮಾತನ್ನ ಆ ಭಾಗದ ಜನ ಹೇಳ್ತಿದ್ದಾರೆ. ಆ ಕಾರಣಕ್ಕಾಗಿ ಇವರ ಸಾವಿಗೆ ಸಂಬಂಧಪಟ್ಟ ಹಾಗೆ ಆ ಭಾಗದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಇವರು ಮೂಲತಃ ನರಗುಂದದ ಬನಹಟ್ಟಿಯವರು. ಇವರ ತಂದೆ ಸ್ಕೂಲ್ ವಾರ್ಡನ್ ಆಗಿ ಕೆಲಸವನ್ನ ಮಾಡ್ತಾ ಇದ್ರು. ಪಂಚಾಕ್ಷರಿ ಸಾಲಿಮಠ ತುಂಬಾ ಚಿಕ್ಕ ವಯಸ್ಸಿನಲ್ಲೇ ಪೊಲೀಸ್ ಇಲಾಖೆಗೆ ಸೇರಬೇಕು ಅಂತ ಹೇಳಿ ಓದೋದಕ್ಕೆ ಶುರು ಮಾಡ್ಕೊಂಡಂಥವ್ರು. ಕೇವಲ ಇಪ್ಪತ್ತ ಎರಡು ವರ್ಷಕ್ಕೆ ಅವರು ಪಿ ಎಸ್ ಐ ಆಗಿ ಆಯ್ಕೆ ಆಗ್ತಾರೆ. ಎರಡು ಸಾವಿರದ ಮೂರನೇ ಬ್ಯಾಚ್ನ ಅಧಿಕಾರಿ. ಅದಾದ ನಂತರ ಹುಬ್ಬಳ್ಳಿ, ಧಾರವಾಡ, ಗುಲ್ಬರ್ಗ ಹೀಗೆ ಬೇರೆ ಬೇರೆ ಪೊಲೀಸ್ ಠಾಣೆಗಳಲ್ಲಿ ಕೆಲಸ ಮಾಡಿದ್ದಾರೆ. ಅದರ ನಡುವೆ ಬೆಂಗಳೂರು ಲೋಕಾಯುಕ್ತಕ್ಕೂ ಒಮ್ಮೆ ಟ್ರಾನ್ಸ್ಫರ್ ಆಗಿದ್ರು. ಈ ಲೋಕಾಯುಕ್ತದಲ್ಲೂ ಕೂಡ ಕೆಲಸವನ್ನ ಮಾಡಿದ್ರು. ಜೊತೆಗೆ ಒಳ್ಳೆ ಅಧಿಕಾರಿ ಎನ್ನುವ ಕಾರಣಕ್ಕಾಗಿ ಹಾವೇರಿಯ ಲೋಕಾಯುಕ್ತಕ್ಕೆ ಅವ್ರನ್ನ ಇತ್ತೀಚೆಗಷ್ಟೇ ಟ್ರಾನ್ಸ್ಫರ್ ಮಾಡಲಾಗಿತ್ತು. ಹೆಚ್ಚು ಕಡಿಮೆ ಒಂದೂವರೆ ತಿಂಗಳಾಗಿತ್ತು ಹಾವೇರಿ ಲೋಕಾಯುಕ್ತ ಇನ್ಸ್ಪೆಕ್ಟರ್ ಆಗಿ ಅವರು ಕೆಲಸವನ್ನ ಮಾಡೋದಕ್ಕೆ ಶುರು ಮಾಡಿ.
ಈ ಇಷ್ಟರ ಒಳಗಾಗಿ, ಅಂದರೆ ಹಾವೇರಿಯಲ್ಲಿ ಕೆಲಸ ಮಾಡೋದಕ್ಕೆ ಶುರು ಮಾಡಿ ಬರೀ ಒಂದೂವರೆ ತಿಂಗಳ ಒಳಗಾಗಿ ಈ ರೀತಿಯಾಗಿ ದುರಂತ ಅಂತ್ಯವನ್ನ ಕಂಡಿದ್ದಾರೆ. ಒಳ್ಳೆ ಹೆಸರನ್ನ ಮಾಡಿದ್ರು, ಜನಪರ ಅಧಿಕಾರಿ ಎನ್ನುವಂಥ ಮಾತನ್ನ ಆ ಭಾಗದ ಜನ ಹೇಳ್ತಾ ಇದ್ರು. ತಕ್ಷಣ ಕೆಲದಕ್ಕೂ ಕೂಡ ಸ್ಪಂದಿಸ್ತಾರೆ ಅನ್ನೋದು ಕೂಡ ಜನರ ಮಾತಾಗಿತ್ತು. ಜೊತೆಗೆ ಬಹಳ ಚಿಕ್ಕ ವಯಸ್ಸಿಗೆ ಪೊಲೀಸ್ ಇಲಾಖೆಗೆ ಸೇರಿ ಸುದೀರ್ಘವಾಗಿ ಸೇವೆ ಸಲ್ಲಿಸಿದಂಥ ಅನುಭವವನ್ನು ಕೂಡ ಹೊಂದಂಥವರು ಪಂಚಾಕ್ಷರಿ ಸಾಲಿಮಠ. ಆದರೆ ಈಗ ಇಂಥದೊಂದು ದುರಂತ ಸಂಭವಿಸಿಬಿಟ್ಟಿದೆ. ಓರ್ವ ಒಳ್ಳೆ ಅಧಿಕಾರಿಯನ್ನ ಕಳ್ಕೊಂಡಂಗಾಗಿದೆ. ಅವರ ಪತ್ನಿ ಕೂಡ ಇಂಜಿನಿಯರ್, ಹಾಗೆ ಇಬ್ಬರು ಮಕ್ಕಳು ಕೂಡ ಇದ್ರು. ಬಹಳ ವಯಸ್ಸಿನ ಮಕ್ಕಳೇನಲ್ಲ, ಚಿಕ್ಕ ಚಿಕ್ಕ ವಯಸ್ಸಿನ ಮಕ್ಕಳು. ಪಂಚಾಕ್ಷರಿ ಸಾಲಿಮಠ ಅವರ ವಯಸ್ಸೇ ನಲವತ್ತೈದು ನಲವತ್ತಾರರ ಆಸುಪಾಸು. ಆ ವಯಸ್ಸಿಗೆ ಅವರು ವಿಧಿವಶರಾಗುವಂಥ ಪರಿಸ್ಥಿತಿ ಎದುರಾಗಿ ಬಿಡ್ತು. ಬಂಧುಗಳೇ, ಪ್ರತಿ ವಿಡಿಯೋದಲ್ಲೂ ಇಂತಹ ಸುದ್ದಿಗಳ ವಿಚಾರದಲ್ಲಿ ನಾನು ಪದೇ ಪದೇ ಹೇಳ್ತಾನೆ ಇರ್ತೇನೆ, ದಯವಿಟ್ಟು ನಮ್ಮ ಎಚ್ಚರಿಕೆಯಲ್ಲಿ ನಾವು ಇರಲೇಬೇಕಾಗತ್ತೆ. ಅತಿಯಾದಂಥ ವೇಗ ಯಾವುದೇ ಕಾರಣಕ್ಕೂ ಒಳ್ಳೆಯದಲ್ಲ. ಒಂದು ಸ್ವಲ್ಪ ಲೇಟಾಗಿ ಹೋದರೆ ಜಗತ್ತು ಮುಳುಗಿ ಹೋಗೋದಿಲ್ಲ, ಆಕಾಶ ತಲೆ ಮೇಲೂ ಕೂಡ ಬೀಳೋದಿಲ್ಲ. ಕೇವಲ ನಮಗೆ ಮಾತ್ರ ಎಡವಟ್ಟಾಗೋದಲ್ಲ. ಅತಿಯಾದಂಥ ವೇಗದಲ್ಲಿ ಹೋಗ್ತಿರೋ ಸಂದರ್ಭದಲ್ಲಿ ನಾವೇನೋ ಕಂಟ್ರೋಲ್ ಕಳ್ಕೊಳ್ತೀವಿ, ಹೌದು, ಆದರೆ ನಮ್ಮಿಂದಾಗಿ ಅಕ್ಕಪಕ್ಕ ಇದ್ದಂಥವರ ಜೀವ ಹೋಗುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಹೀಗಾಗಿ ಒಂದು ಲಿಮಿಟ್ನಲ್ಲಿ ನಾವೆಲ್ಲರೂ ಕೂಡ ಓಡಾಡಬೇಕು. ಆಗ ಮಾತ್ರ ರಸ್ತೆ ಅಪಘಾತಗಳನ್ನು ತಡೆಗಟ್ಟೋದಕ್ಕೆ ಸಾಧ್ಯ. ಒಂದು ಬಿಡಿ, ರಸ್ತೆ ಗುಂಡಿ, ಆ ರಸ್ತೆಯ ಅವ್ಯವಸ್ಥೆ, ಅದ್ರ ಬಗ್ಗೆ ಹೇಳ್ತಾ ಹೋಗ್ಬಿಟ್ರೆ ವರ್ಷಾನುಗಟ್ಟಲೆ ಆಗತ್ತೆ. ಆದರೆ ಅದರ ನಡುವೆಯೂ ಕೂಡ ನಮ್ಮ ಎಚ್ಚರಿಕೆಯಲ್ಲಿ ನಾವು ಇರಲೇಬೇಕಾಗತ್ತೆ. ಇಲ್ಲ ಅಂತಾದರೆ ಯಾವ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳೋದಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಅಂದರೆ ಒಂದು ಸಾವಿದೆಯಲ್ಲ, ಅದು ಇಡೀ ಕುಟುಂಬವನ್ನ ಜೀವನ ಪರ್ಯಂತ ದುಃಖಕ್ಕೆ ತಳ್ಳಿಬಿಡುತ್ತೆ. ಈಗ ಪಂಚಾಕ್ಷರಿ ಸಾಲಿಮಠ ಅವರ ವಿಚಾರದಲ್ಲೇ ಅವರ ಮಕ್ಕಳ ಆ ದುಃಖ, ಅವರ ಪತ್ನಿಯ ದುಃಖ, ಅವರ ತಂದೆ ತಾಯಿಯ ದುಃಖ, ಅಥವಾ ಇಡೀ ಕುಟುಂಬ ಇದೆಯಲ್ಲ, ಜೀವನ ಪರ್ಯಂತ ಅವರ ಆ ನೋವು, ಆ ಸಂಕಟದಲ್ಲೇ ಇರಬೇಕಾಗತ್ತೆ. ಹೀಗಾಗಿ ನಾವು ಎಚ್ಚರಿಕೆಯಿಂದ ಇರಬೇಕು. ಒಂದು ವೇಳೆ ನಿಮ್ಮ ನೀವೇನಂತೀರ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.
ಎಂಟು ಗಂಟೆಗೆ ಆ, ಭದ್ರಾಪುರ್ ಊರ ಹತ್ರ ಆ, ಬ- ನಳವಳ್ಳಿ ಕ್ರಾಸ್ ದಾಟಾದ್ಮೇಲೆ ನಮ್ಮ ಇನ್ಸ್ಪೆಕ್ಟರ್ ಪಂಚಾಕ್ಷರಿ ಸಾಲಿಮಠ ಅಂತ ಇನ್ಸ್ಪೆಕ್ಟರ್ ಲೋಕಾಯುಕ್ತ ಆಗಿ ಹಾವೇರಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ವೆಹಿಕಲ್ ಆಕ್ಸಿಡೆಂಟ್ ಆಗಿ ಆ, ಅವರು ಸುಟ್ ಸತ್ತೋಗಿದ್ದಾರೆ. ಆ, ಅದು ಊರು ಬರುತ್ತೆ ಮುರುಗೋಡು, ಬೆಳಗಾವಿ ಡಿಸ್ಟ್ರಿಕ್ಟಲ್ಲಿ. ಮತ್ತು ಈಗ ಫ್ಯಾಮಿಲಿ ಅವರು ಗದಗಲ್ಲಿದ್ದರು. ಸೊ ಅವರು ಹಾವೇರಿಯಿಂದ ಗದಗಕ್ಕೆ ಹೊಂಟಿದ್ರು. ಆ, ಸಂ ಸಂಜೆ ಸುಮಾರು ಐದು ಗಂಟೆಗೆ ಹಾವೇರಿ ಬಿಟ್ಟಿದ್ರು. ಆ, ಅದಾದಮೇಲೆ ಎರಡು ತಿಂಗಳು ಹಿಂದೆ ಅವ್ರದ್ದು ಟ್ರಾನ್ಸ್ಫರ್ ಆಗಿತ್ತು ಆ, ಇಲ್ಲಿ ಲೋಕಾಯುಕ್ತಲ್ಲಿ. ಮತ್ತು ಈಗ ಮನೆಯಲ್ಲಿ ಅವರು ಫ್ಯಾಮಿಲಿಯಲ್ಲಿ ಇಬ್ಬರು ಮಗ ಇದ್ದಾರೆ ಮತ್ತು ಮಿಸಸ್ ಇದ್ದಾರೆ.
ಸರ್, ಹೇಗಾಗಿದೆ ಅಂದ್ರೆ ಎಲ್ಲಿಂದ ಎಲ್ಲಿಗೆ ಹೊರಟಿದ್ದು ಸರ್ ಇದು?
ಗಾಡಿ ಆ, ಈಗ ಹುಬ್ಳಿಯಿಂದ ಗದಗ ಕಡೆಗೆ ಹೋಗ್ತಿದ್ದು. ಈಗ ಇಲ್ಲಿ ಡೈವರ್ ಡಿವೈಡರಿಂದ ಜಂಪ್ ಆಗಿ ಸುಮಾರು ಆಫ್ ರೋಡ್ ಆದಮೇಲೆ ಐವತ್ತು ಮೀಟರ್ಸ್ ಮುಂದೆ ಹೋಗಿ ಆದಮೇಲೆ ಫೈರ್ ಸ್ಟಾರ್ಟ್ ಆಗಿದೆ ಗಾಡಿಯಲ್ಲಿ. ಆ ಫೈರಿಂದನೂ ನಾವೇ ಸಸ್ಪೆಕ್ಟ್ ಮಾಡ್ತಾ ಇದ್ದೀವಿ, ಅವ್ರದ್ದು ಡೆತ್ ಆಗಿದೆ.
ಒಬ್ಬರೇ ಇದ್ರ ಸರ್ ಅಥವಾ ಹೇಗೆ ಸರ್ ಅವರು?
ಹಾಂ, ಗಾಡಿಯಲ್ಲಿ ಒಬ್ಬರೇ ಇದ್ದರು, ಬೇರೆ ಯಾರೂ ಇರಲಿಲ್ಲ.
ಎಲ್ಲಿಗೆ ಏನಾದರೂ ಹೋಗಿದ್ರು ಅಂತ ಗೊತ್ತಾ ಸರ್ ಅದು?
ಸಾರಿ?
ಅಂದರೆ ಎಲ್ಲಿಗಾದ್ರೂ ಹೋಗಿದ್ರು ಅಂತ ಗೊತ್ತಾ ಸರ್ ಅದು?
ಹಾಂ, ಅವರು ಹಾವೇರಿಯಲ್ಲಿ ಕೆಲಸ ಮಾಡ್ತಿದ್ರು. ಅಲ್ಲಿ ಒಂದು ಮದುವೆ ಅಟೆಂಡ್ ಮಾಡಿಕೊಂಡು ಈಗ ಮನೆ ಕಡೆಗೆ, ಅಂದರೆ ಗದಗ ಕಡೆಗೆ ಹೊಂಟಿದ್ರು.
ಅಂದರೆ ರಿಟರ್ನ್ ಗದಗ ಹೋಗ್ತಾ ಇದ್ರು ಸರ್ ಅವರು?
ರಿಟರ್ನ್ ಗದಗಕ್ಕೆ ಹೋಗ್ತಿದ್ರು.
Okay sir, thanks sir.